ಋಣ, ಋಣ, ಋಣ. ತಂದೆಗೆ ಮಾಡುವ ಸಹಾಯ ಅದು ನಿನ್ನ ಭಾಗ್ಯ. ತಾಯಿಗೆ ಮಾಡುವ ಸಹಾಯ ಅದು ನಿನ್ನ ಋಣ. ಗುರುಗಳಿಗೆ ಮಾಡಿದ ಸಹಾಯ ಅದು ನಮ್ಮ ಪುಣ್ಯ. ಮಡದಿಗೆ ಮಾಡಿದ ಸಹಾಯ ಅದು ಪ್ರೀತಿಯ ಪ್ರೀತಿ. ಸಮಾಜಕ್ಕೆ ಮಾಡಿದ ಸಹಾಯ ಅದು ನಮ್ಮ ಹಕ್ಕು. ಹಸಿದವರಿಗೆ ಮಾಡಿದ ಸಹಾಯ ಅದು ಮಮತೆಯ ಕರುಣೆ. ಅನಾಥರಿಗೆ ಮಾಡಿದ ಸಹಾಯ ಅದು ನಿನ್ನ ಪೂರ್ವಜನ್ಮದ ಪುಣ್ಯ. ಸಹೋದರ ಸಹೋದರಿಗೆ ಮಾಡಿದ ಸಹಾಯ ನಮ್ಮ ಪೂರ್ವ ಭಾಗ್ಯ. ಬಂಧುಗಳಿಗೆ ಮಾಡಿದ ಸಹಾಯ ಅದು ನಮ್ಮ ಸೌಭಾಗ್ಯ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದಂತ ಏನಾದರೂ ಕಲ್ತಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.